ಸ್ವಾಗತವು ಸಭೆಗೆ, ಸ್ವಾಗತವು ನಿಮಗೆ, ಸ್ವಚ್ಛಂದ ಧ್ವಜದ ಸಭೆಗೆ. ಒಮ್ಮನದಿ ಬಂದು ತನ್ಮಯದಿ ನಿಂದು ಆಸೀನರಾದ ನಿಮಗೆ, ಆಸೀನರಾದ ನಿಮಗೆ. ಅಧ್ಯಕ್ಷರಾದ ಅತಿಥಿಗಳು ಆದ ಊರ ಗಣ್ಯ ಮಹನೀಯರಿಗೆ, ಪೂಜ್ಯ ಗುರುಗಳಿಗೂ ಗುರುಮಾತೆಯರಿಗೂ ಕೋರುವೆವು ಸ್ವಾಗತ ನಿಮಗೆ, ಕೋರುವೆವು ಸ್ವಾಗತ ನಿಮಗೆ. ಸ್ವಾಗತವು ಸಭೆಗೆ, ಸ್ವಾಗತವು ನಿಮಗೆ, ಸ್ವಚ್ಛಂದ ಧ್ವಜದ ಸಭೆಗೆ. ಒಮ್ಮನದಿ ಬಂದು ತನ್ಮಯದಿ ನಿಂದು ಆಸೀನರಾದ ನಿಮಗೆ, ಆಸೀನರಾದ ನಿಮಗೆ. ಈ ನಮ್ಮ ಶಾಲೆ ಸರಕಾರಿ ಶಾಲೆ ಮಂದಾರ ಪುಷ್ಪಮಾಲೆ. ಈ ಸ್ವಾತಂತ್ರ್ಯ ಧ್ವಜಕ್ಕೆ ಆಗಮಿಸಿದಂಥ ಮುದ್ದು ಪಾಲಕರೇ ನಿಮಗೆ, ಮುದ್ದು ಪಾಲಕರೇ ನಿಮಗೆ. ಸ್ವಾಗತವು ಸಭೆಗೆ, ಸ್ವಾಗತವು ನಿಮಗೆ, ಸ್ವಚ್ಛಂದ ಧ್ವಜದ ಸಭೆಗೆ. ಒಮ್ಮನದಿ ಬಂದು ತನ್ಮಯದಿ ನಿಂದು ಆಸೀನರಾದ ನಿಮಗೆ, ಆಸೀನರಾದ ನಿಮಗೆ. ತಂದೆ ತಾಯಿಗಳೇ, ಅಣ್ಣ ತಮ್ಮರೇ, ಭವ್ಯ ಸ್ವಾಗತ ನಿಮಗೆ. ಈ ಧ್ವಜಾರೋಹಣಕ್ಕೆ ಆಗಮಿಸಿದಂಥ ಸ್ವಾಗತ ಸಭಿಕರೇ ನಿಮಗೆ, ಸ್ವಾಗತ ಸಭಿಕರೇ ನಿಮಗೆ. ಸ್ವಾಗತವು ಸಭೆಗೆ, ಸ್ವಾಗತವು ನಿಮಗೆ, ಸ್ವಚ್ಛಂದ ಧ್ವಜದ ಸಭೆ.